Let's go.
ನಮಸ್ಕಾರ ಸ್ನೇಹಿತರೆ, ಏನಿವತ್ತು ಟ್ರೈನಲ್ಲಿ ಏನು ಇಂಟ್ರಡಕ್ಷನ್ ಕೊಡ್ತೀರಾ, ಟ್ರೈನಲ್ಲಿ ಹೋಗ್ತಾ ಇದ್ದಾನೆ ಅಂತ ಅನ್ಕೊತೀರಾ? ನಾನಿವಾಗ ಮೈಸೂರಿಗೆ ಹೋಗ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ. ಬೆಂಗಳೂರು ಸಿಟಿಯಿಂದ ಮೈಸೂರು ವರೆಗೆ ನನ್ನ ಜರ್ನಿ. ಈ ಜರ್ನಿಯಲ್ಲಿ ಯಾವೆಲ್ಲ ಸ್ಟೇಷನ್ ಬರ್ತದೆ ಅವೆಲ್ಲ ನೋಡಿಸ್ತೀನಿ ಬನ್ನಿ. ಕೇವಲ ಮೂರೇ ಸ್ಟಾಪ್ನಲ್ಲಿ ಮೈಸೂರು ತಲುಪುವಂಥ ಸೂಪರ್ ಫಾಸ್ಟು ಎಕ್ಸ್ಪ್ರೆಸ್ ಇದು. ಸ್ನೇಹಿತರೆ, ಈ ವಂದೇ ಭಾರತ್ ಬಂದು MGR Chennai Central Vande Bharat Express. ಸ್ನೇಹಿತರೆ, ಬೆಂಗಳೂರು ಸಿಟಿ ಬಿಟ್ಟರೆ ಈ ಲೈನಲ್ಲಿ ಕೃಷ್ಣದೇವರಾಯ ಹಾಲ್ಟು, ನೆಕ್ಸ್ಟು ನಾಯಂಡಹಳ್ಳಿ, ತದನಂತರ ಜ್ಞಾನಭಾರತಿ, ಅದನಂತರ ಕೆಂಗೇರಿ ಸ್ಟಾಪ್ ಇದೆ ಇದು. ಸ್ನೇಹಿತರೆ, ನಮ್ಮ ಟ್ರೈನು ಕೆಂಗೇರಿ ರೈಲ್ವೆ ಸ್ಟೇಷನ್ನು ತಲುಪಿದೆ. ಸ್ನೇಹಿತರೆ, ಫಸ್ಟ್ ಟೈಮ್ ಯಾರು ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ ದಯವಿಟ್ಟು. ಸ್ನೇಹಿತರೆ, ಏನು ನೋಡ್ತಿದ್ದೀರಾ, ಈ ಟ್ರೈನು ವಿಶ್ವಮಾನವ ಎಕ್ಸ್ಪ್ರೆಸ್ಸು, ಮೈಸೂರಿಂದ ಬೆಳಗಾವಿಗೆ ಹೋಗುವಂಥ ಟ್ರೈನ್ ಇದು. ಸ್ನೇಹಿತರೆ, ನಮ್ಮ ಟ್ರೈನು ಈಗ ಬಿಡದಿ ಸ್ಟೇಷನ್ ಹತ್ರ ಪಾಸ್ ಆಗ್ತಾ ಇದೆ. ಸ್ನೇಹಿತರೆ, ಬಿಡದಿ ನಂತರ ಕೇತೋಹಳ್ಳಿ ರೈಲ್ವೆ ಸ್ಟೇಷನ್ ಅಂತ ಬರುತ್ತೆ. ಆ ಸ್ಟೇಷನ್ ಸ್ಟಾಪ್ ಇಲ್ಲ. ನೆಕ್ಸ್ಟ್ ಬರುವಂಥದ್ದೇ ರಾಮನಗರ ರೈಲ್ವೆ ಸ್ಟೇಷನ್ನು. ಸ್ನೇಹಿತರೆ, ಈಗ ರಾಮನಗರ ರೈಲ್ವೆ ಸ್ಟೇಷನ್ಗೆ ಬಂದು ಮತ್ತೆ ಬಿಡ್ತಾ ಇದೆ. ಸ್ನೇಹಿತರೆ, ನೆಕ್ಸ್ಟ್ ಸ್ಟೇಷನ್ನು ಚನ್ನಪಟ್ಟಣ, ರಾಮನಗರದಿಂದ 11 ಕಿಲೋಮೀಟ್ರ್. ಸ್ನೇಹಿತರೆ ನೋಡಿ, ಈಗ ಚನ್ನಪಟ್ಟಣ ರೈಲ್ವೆ ಸ್ಟೇಷನ್ ಪಾಸ್ ಆಗ್ತಾ ಇದ್ದೀವಿ. ಇಲ್ಲಿ ಸ್ಟಾಪ್ ಇಲ್ಲ ಈ ಟ್ರೈನ್. ಸ್ನೇಹಿತರೆ, ಈಗ ಸೆಟ್ಟಿಹಳ್ಳಿ ರೈಲ್ವೆ ಸ್ಟೇಷನ್ನು ಪಾಸ್ ಆಗ್ತಾ ಇದ್ದೀವಿ. ಈ ಸ್ಟೇಷನ್ ಸ್ಟಾಪು ಈ ಗಾಡಿ ಇರೋದಿಲ್ಲ. ಸ್ನೇಹಿತರೆ, ಈ ರೈಲ್ವೆ ಸ್ಟೇಷನ್ನು ಮದ್ದೂರು, ಮದ್ದೂರು ಸ್ಟಾಪ್ ಕೊಡೋದಿಲ್ಲ. ಇದು ಮದ್ದೂರು ರೈಲ್ವೆ ಸ್ಟೇಷನ್ನು ಪಾಸ್ ಆಗ್ತಾ ಇದೆ. ಸ್ನೇಹಿತರೆ, ಏನು ನೋಡ್ತೀರಾ, ಈ railway station Annakere railway station. ಸ್ನೇಹಿತರೆ, ಈಗ ಮಂಡ್ಯ ರೈಲ್ವೆ ಸ್ಟೇಷನ್ಗೆ ಬರ್ತಾ ಇದ್ದೀವಿ. ಈ ರೈಲ್ವೆ ಸ್ಟೇಷನ್ನು ಸ್ಟಾಪ್ ಇದೆ. ಇಲ್ಲಿ ತುಂಬ ಜನ ಇಳಿಯೋದು ಮತ್ತು ಹತ್ತೋರು, ಮೈಸೂರಿಗೆ ಬರೋವಂಥವ್ರು ಈ ಸ್ಟೇಷನಲ್ಲಿ ಬರ್ತಾರೆ. ಮಂಡ್ಯ ತುಂಬ ದೊಡ್ಡದಾಗಿರೋವಂಥ ಡಿಸ್ಟಿಕ್ಕು, ಒಳ್ಳೆಯ ರೈಲ್ವೆ ಸ್ಟೇಷನ್ ಇದೆ. ಇಲ್ಲೂ ತುಂಬ ಜನ ಬರ್ತಾರೆ. ನೋಡಿ ಸ್ನೇಹಿತರೆ, ಈಗ ಮಂಡ್ಯ ರೈಲ್ವೆ ಸ್ಟೇಷನಿಂದ ಹೋಗ್ತಾ ಇದೆ ನಮ್ಮ ಟ್ರೈನು.
ಸ್ನೇಹಿತರೆ, ನಮ್ಮ ಬೆಂಗಳೂರು ಸುತ್ತಮುತ್ತಲ ಯಾವುದೇ ಟ್ರೈನ್ಸ್ ಬಗ್ಗೆ ಲಾಗ್ ಮಾಡಬೇಕಾದ್ರೆ, ತಿಳಿಸ್ಬೇಕಾದ್ರೆ ನನಗೆ ಕಾಮೆಂಟ್ ಮಾಡಿ ತಿಳಿಸಿ, ನಾನು ಟ್ರೈ ಮಾಡ್ತೀನಿ. ಸ್ನೇಹಿತರೆ, ಈಗ ಯಲಿಯೂರು ರೈಲ್ವೆ ಸ್ಟೇಷನ್ ಹತ್ರ ನಾವು ಪಾಸ್ ಆಗ್ತಾ ಇದ್ದೀವಿ. ಸ್ನೇಹಿತರೆ, ಈಗ ಬ್ಯಾಡರಹಳ್ಳಿ ರೈಲ್ವೆ ಸ್ಟೇಷನ್ ಹತ್ರ ಹೋಗ್ತಾ ಇದೆ ನಮ್ಮ ಟ್ರೈನು. ಸ್ನೇಹಿತರೆ, ಈಗ ಚಂದಗಿರಿ ಕೊಪ್ಪಲು ಹಾಲ್ಟ್ ರೈಲ್ವೆ ಸ್ಟೇಷನ್ ಹತ್ರ ಪಾಸ್ ಆಗ್ತಾ ಇದ್ದೀವಿ. ಈ ರೈಲ್ವೆ ಸ್ಟೇಷನ್ ಸ್ವಲ್ಪ ಚಿಕ್ಕದು. ಸ್ನೇಹಿತರೆ, ಈಗ ಪಾಂಡವಪುರ ರೈಲ್ವೆ ಸ್ಟೇಷನ್ ಹತ್ರ ಬಂದಿದ್ದೀವಿ. ಈ ರೈಲ್ವೆ ಸ್ಟೇಷನ್ ಹತ್ರ ಸ್ಟಾಪ್ ಇರೋದಿಲ್ಲ. ಸ್ನೇಹಿತರೆ, ಇಲ್ಲಿ ಏನು ನೋಡ್ತಿದ್ದೀರಾ, ಚಾಮರಾಜನಗರದಿಂದ ತುಮಕೂರಿಗೆ ಹೋಗುವಂಥ ಪ್ಯಾಸೆಂಜರ್ ಟ್ರೈನ್ ಇದು. ಸ್ನೇಹಿತರೆ, ಈಗ ಏನು ನೋಡ್ತಿದ್ದೀರಾ, ಕಾವೇರಿ ಹೊಳೆಯ ಮೇಲೆ ಹಾಕಿರುವಂಥ ಬ್ರಿಡ್ಜ್ ಇದು. ತುಂಬ ದೊಡ್ಡದಾದ ಬ್ರಿಡ್ಜ್ ಇದೆ. ಈ ಕಡೆ ಒಂದಿದೆ, ಮತ್ತು ನೆಕ್ಸ್ಟು ಬರುವಂಥ railway station Srirangapatna railway station. ಆ ಸ್ಟೇಷನ್ಗೆ ಸ್ಟಾಪ್ ಕೊಡೋದಿಲ್ಲ. ತದನಂತರ ಮತ್ತೆ ಇದೇ ಥರ ಒಂದು ಬ್ರಿಡ್ಜ್ ಬರುತ್ತೆ. ಸ್ನೇಹಿತರೆ, ಈಗ ಶ್ರೀರಂಗಪಟ್ಟಣ ರೈಲ್ವೆ ಸ್ಟೇಷನ್ ಹತ್ರ ಪಾಸ್ ಆಗ್ತಾ ಇದ್ದೀವಿ. ಇದು ಸ್ಟೇಷನ್ನು ಮುಗಿದ ನಂತರ ತಕ್ಷಣವೇ ಸಿಗುವಂಥದ್ದು ದಕ್ಷಿಣ ಕಾವೇರಿ ಅಂತ ಇದೆ ನೋಡಿ ಈ ಬ್ರಿಡ್ಜು. ಇದು ಸಹ ಎರಡನೇ ಬ್ರಿಡ್ಜಾಗಿ ತುಂಬ ಲೆಂತಿಯಾಗಿ ಇದೆ. ತುಂಬ ದೊಡ್ಡದಾದ ಬ್ರಿಡ್ಜು ಇದು. ಸ್ನೇಹಿತರೆ, ಈ ರೈಲ್ವೆ ಸ್ಟೇಷನ್ ಬಂದು ನಾಗನಹಳ್ಳಿ ರೈಲ್ವೆ ಸ್ಟೇಷನು. ಇದು ಮೈಸೂರು ಪಕ್ಕದಲ್ಲೇ ಬರುತ್ತೆ. ಸ್ನೇಹಿತರೆ, ನಾಗನಹಳ್ಳಿ ರೈಲ್ವೆ ಸ್ಟೇಷನ್ ಹತ್ರನೇ ನಮ್ಮ ಟ್ರೈನ್ ನಿಲ್ಲಿಸ್ಬಿಟ್ಟಿದ್ದಾರೆ. ಕಾರಣ, ಮೈಸೂರು ರೈಲ್ವೆ ಸ್ಟೇಷನಲ್ಲಿ ಪ್ಲ್ಯಾಟ್ಫಾರ್ಮ್ ಖಾಲಿ ಇಲ್ಲ ಅಂತ ಗೊತ್ತಾಗಿದೆ. ಹಾಗಾಗಿ ತುಂಬ ಹೊತ್ತು ನಿಲ್ಲಿಸಿದರು. ಸ್ನೇಹಿತರೆ, 15 ನಿಮಿಷಗಳ ತಡವಾಗಿ ಮೈಸೂರು ರೈಲ್ವೆ ಸ್ಟೇಷನ್ಗೆ ನಾವು ಈಗ ತಲುಪಿದ್ದೀವಿ. ಬನ್ನಿ ಸ್ನೇಹಿತರೆ, ಇಳಿಯೋಣ. ನೋಡಿ ಸ್ನೇಹಿತರೆ, ನಾವಿವಾಗ ಮೈಸೂರು ರೈಲ್ವೆ ಸ್ಟೇಷನ್ಗೆ ಬಂದು ಹೊರಗಡೆ ಇದ್ದೀವಿ. ಮುಂದಿನ ವಿಡಿಯೋದಲ್ಲಿ ಏನಕ್ಕೆ ಮೈಸೂರಿಗೆ ಬಂದೆ ಅಂತ ತಿಳಿಸ್ತೀನಿ. ನಮಸ್ಕಾರ ಸ್ನೇಹಿತರೆ.